ನಮಸ್ಕಾರ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ವಿರುದ್ದ ಸೋತು ವಿಶ್ವಕಪ್ನಿಂದಲೇ ಹೊರಬಿದ್ದ ಬಳಿಕ ಅತ್ತರು ನಮೀಬಿಯಾ ನಾಯಕ, ನಂತರ ನೀಡಿದರು ದೊಡ್ಡ ಹೇಳಿಕೆ. Team india ದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ವಿರುದ್ಧ ನಮೀಬಿಯಾ ಸೋತ ಬಳಿಕ ನಾಯಕ ಎರಾಸ್ಮಸ್ ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಹಾಗೂ ನಮೀಬಿಯಾ ನಡುವಿನ ಟಿ ಟ್ವೆಂಟಿ ವಿಶ್ವಕಪ್ನ ಹದಿನೆಂಟನೇ ಪಂದ್ಯದಲ್ಲಿ Team india ತೊಂಬತ್ಮೂರು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ ಸ್ನೇಹಿತರೆ. ಅತ್ತ ಈ ಪಂದ್ಯದಲ್ಲಿ ಹೀನಾಯ ಸೋಲು ಕಾಣುವ ಮೂಲಕ ನಮೀಬಿಯಾ ತಂಡ ಟಿ ಟ್ವೆಂಟಿ ವಿಶ್ವಕಪ್ನ ಸೂಪರ್ ಎಂಟರ ಸುತ್ತಿನಿಂದ ಹೊರಬಿದ್ದಿದೆ ಬಂಧುಗಳೇ. ಡೆಲ್ಲಿಯಲ್ಲಿ ಆರಂಭಗೊಂಡ ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Team india ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ಒಂಬತ್ತು ರನ್ ಕಲೆ ಹಾಕಿತು. ತಂಡದ ಪರ Ishan Kishan ಅರವತ್ತೊಂದು ಹಾಗೂ Hardik Pandya ಐವತ್ಮೂರು ರನ್ಗಳ ಇನ್ನಿಂಗ್ಸ್ ಆಡಿದರೆ ಇತ್ತ ನಾಯಕ ಎರಾಸ್ಮಸ್ ನಾಲ್ಕು ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನು ಬೆನ್ನಟ್ಟಿದಂತ ನಮೀಬಿಯಾ ತಂಡಕ್ಕೆ Team india ದ ಸ್ಪಿನ್ನರ್ಗಳು ಕಾಟ ನೀಡಿದರು ಸ್ನೇಹಿತರೆ. ಕೊನೆಯಲ್ಲಿ Hardik Pandya ಕೂಡ ಎರಡು ವಿಕೆಟ್ ಪಡೆದು ಮಿಂಚಿದರು. ಇದರೊಂದಿಗೆ ನಮೀಬಿಯಾ ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ನೂರ ಹದಿನಾರು ರನ್ ಬಾರಿಸಿ ಆಲ್ಔಟ್ ಆಗೋದರೊಂದಿಗೆ ಈ ಪಂದ್ಯದಲ್ಲಿ ತೊಂಬತ್ಮೂರು ರನ್ಗಳ ಹೀನಾಯ ಸೋಲು ಕಂಡಿತು. ಇತ್ತ Varun Chakravarthy ಮೂರು ವಿಕೆಟ್ ಪಡೆದುಕೊಂಡ್ರೆ Axar Patel ಹಾಗೂ Hardik Pandya ತಲಾ ಎರಡೆರಡು ವಿಕೆಟ್ ಉರುಳಿಸಿದ್ದಾರೆ ಸ್ನೇಹಿತರೆ. ಇನ್ನು ಇದೀಗ ಪಂದ್ಯ ನಮೀಬಿಯಾ ಸೋತ ಬಳಿಕ ಮಾತನಾಡಿದ ನಾಯಕ ಎರಾಸ್ಮಸ್ ಈ ರೀತಿಯಾಗಿ ಹೇಳಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ ತುಂಬಾ ಶಾರ್ಟ್ ಫಾರ್ಮೆಟ್ ಗೇಮ್ ಆಗಿರುತ್ತದೆ. ಇಲ್ಲಿ ಒಂದು ಓವರ್ ಪಂದ್ಯವನ್ನ ಬದಲಿಸುವ ಕ್ಷಮತೆಯನ್ನ ಹೊಂದಿದೆ. ಇವತ್ತು ಆಗಿದ್ದು ಕೂಡ ಅದೇ. Team india ಟಾಪ್ ಕ್ಲಾಸ್ ಆಟವನ್ನ ಆಡಿ ಅವರು ಪಂದ್ಯವನ್ನ ಗೆದ್ದುಕೊಂಡಿದ್ದಾರೆ. ಅವರ ಆಟದ ಕುರಿತು ನನಗೂ ಕೂಡ ಗೌರವವಿದೆ. ಆದಾಗ್ಯೂ ನಮ್ಮ ತಂಡ ಇಂದಿನ ಪಂದ್ಯದಲ್ಲಿ ಉತ್ತಮ ಆಟವನ್ನ ಆಡಿಲ್ಲ, ಅದನ್ನ ಒಪ್ಪಿಕೊಳ್ಳಲೇಬೇಕು. ಪವರ್ ಪ್ಲೇನಲ್ಲಿ ನಾವು ನೀಡಿದ ಹೋರಾಟ ಅದಾದ ಬಳಿಕ ಮಿಡಲ್ ಓವರ್ಗಳಲ್ಲಿ ಕಂಡು ಬಂದಿಲ್ಲ ಮತ್ತು ಬೌಲಿಂಗ್ನಲ್ಲಿ ನಾವು Team india ವನ್ನ ಹತ್ತು ಓವರ್ಗಳ ಆದ ಬಳಿಕ ಕಟ್ಟಿ ಹಾಕಿದ ರೀತಿ ಅಮೇಸಿಂಗ್ ಆಗಿತ್ತು ಎಂದು ನಮೀಬಿಯಾ ನಾಯಕ ಎರಾಸ್ಮಸ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಸೋಲುಗಳಿಂದ ತಪ್ಪನ್ನ ತಿದ್ದುಕೊಳ್ಳುತ್ತೇವೆ ಮತ್ತು Team india ವಿರುದ್ಧ ಆಡುವ ಅವಕಾಶ ಸಿಕ್ಕಿರುವುದು ನಿಜಕ್ಕೂ ಖುಷಿ ತರುತ್ತಿದೆ ಹಾಗೂ ಇದು ಒಂದು ಲರ್ನಿಂಗ್ ಪಂದ್ಯವಾಗಿದೆ. ಇದು ಭಾರತದಿಂದ ಅನೇಕ ವಿಷಯಗಳನ್ನ ಕಲಿತುಕೊಂಡು ಮುಂಬರುವ ಪಂದ್ಯಗಳಲ್ಲಿ ಅದನ್ನ ಅಳವಡಿಸಿಕೊಳ್ಳಲು ಎದುರು ನೋಡುತ್ತಿದ್ದೇವೆ ಎಂದು ಹೇಳುವ ಮೂಲಕ Team india ದ ಕುರಿತು ಸೆಲ್ಯೂಟ್ ನೀಡುವ ಹೇಳಿಕೆಯನ್ನ ನಾಯಕ ಎರಾಸ್ಮಸ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಭಾರತ ಇಂದಿನ ಪಂದ್ಯದಲ್ಲಿ ಟಾಪ್ ಕ್ಲಾಸ್ ಆಟವನ್ನು ಆಡಿದೆ. Ishan Kishan ಪವರ್ ಪ್ಲೇನಲ್ಲಿ ಆಡಿದ ಆಟ ಹೇಗೆ ಆಡಬೇಕು ಎನ್ನುವುದನ್ನು ತೋರಿಸಿಕೊಟ್ರೆ, ಅದಾದ ನಂತರ Hardik Pandya ಇನ್ನಿಂಗ್ಸ್ ಅನ್ನ ಬಿಲ್ಡ್ ಮಾಡಿದ ರೀತಿ ಚೆನ್ನಾಗಿತ್ತು ಎಂದು ನಮೀಬಿಯಾ ನಾಯಕ ಎರಾಸ್ಮಸ್ ಹೇಳಿದ್ದಾರೆ. ಇಂತಹ ಸ್ಟ್ರಾಂಗ್ ಟೀಮ್ ಆಗಿರುವ ಕಾರಣ ಇವರೇ ವಿಶ್ವಕಪ್ ಗೆಲ್ಲಲಿದ್ದಾರೆ ಎಂದು ಕೂಡ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.